ಹಾಯ್ ಫ್ರೆಂಡ್ಸ್, ಮನೆಯಲ್ಲಿ ಸುಲಭವಾಗಿ ಕಾಡಿಗೆ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬ ಚೆನ್ನಾಗಿ ಮಾಡಿಕೊಳ್ಳಬಹುದು ಹಾಗೂ ನೀರು ಹಾಕಿದರೂ ಹೋಗುವುದಿಲ್ಲ. ಈ ರೀತಿ ಕಾಡಿಗೆ ಮನೆಯಲ್ಲಿ ತಯಾರಿಸಿಕೊಳ್ಳಬಹುದು. ನೋಡಿ, ಮೊದಲು ಹತ್ತಿಯನ್ನು ತೆಗೆದುಕೊಳ್ಳಿ. ಹತ್ತಿಯಲ್ಲಿರುವ ಬೀಜವನ್ನು ಎಲ್ಲ ತೆಗೆದು ಈ ರೀತಿ ತೆಗೆದುಕೊಂಡು ಬೀಜವನ್ನು ಸಪ್ರೇಟ್ ಮಾಡಿಕೊಳ್ಳಿ. ಸಪ್ರೇಟ್ ಮಾಡಿದ ನಂತರ ಆ ಹತ್ತಿಗೆ ಅಜ್ವಾನ್ ಅನ್ನು ಹಾಕಿಕೊಳ್ಳಿ ಅಥವಾ ಓಂಕಾಳನ್ನು ಹಾಕಿಕೊಂಡು ಒಂದು ಬತ್ತಿ ರೀತಿ ಮಾಡಿಕೊಳ್ಳಬೇಕು. ಈ ಕಾಡಿಗೆ ಮನೆಯಲ್ಲಿ ಸುಲಭವಾಗಿ ಮಾಡಿಕೊಳ್ಳಬಹುದು ಮತ್ತು ತುಂಬ ಚೆನ್ನಾಗಿರುತ್ತದೆ. ನಾವು ಮಾರ್ಕೆಟ್ನಲ್ಲಿ ತೆಗೆದುಕೊಳ್ಳುವ ಕಾಡಿಗೆಗಿಂತ ತುಂಬ ಚೆನ್ನಾಗಿರುತ್ತದೆ. ಕೆಮಿಕಲ್ ಹಾಕಿ ಮಾಡುವ ಕಾಡಿಗೆಗಿಂತ ಮನೆಯಲ್ಲಿ ತಯಾರಿಸಿಕೊಂಡರೆ ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಮೂರು ಬತ್ತಿಗಳನ್ನು ಮಾಡಿಕೊಂಡರೆ ಸಾಕಾಗುತ್ತದೆ. ಒಂದಿನ ಮಣ್ಣಿನ ದೀಪದಲ್ಲಿ ಮೂರು ಬತ್ತಿಯನ್ನು ಕೂಡಿಸಿಕೊಳ್ಳಿ. ಈ ರೀತಿ ಕೂಡಿಸಿಕೊಂಡು ಇದರ ಕೆಳಗೆ ಒಂದು ಪ್ಲೇಟನ್ನು ಇಟ್ಟುಕೊಳ್ಳಿ. ಪ್ಲೇಟ್ ಇಕ್ಕುವುದರಿಂದ ಎಣ್ಣೆ ಕೆಳಗಡೆ ಬರುವುದಿಲ್ಲ. ನೋಡಿ, ಹತ್ತಿ ಮುಳುಗುವಷ್ಟು ಎಣ್ಣೆಯನ್ನು ಹಾಕಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆ ಯೂಸ್ ಮಾಡುತ್ತೀರಾ ಆ ಎಣ್ಣೆಯನ್ನು ಹಾಕಿಕೊಳ್ಳಿ. ಇದು ಆರು ತುದಿಯನ್ನು ಸ್ವಲ್ಪ ಒತ್ತಿ ಎಣ್ಣೆಯನ್ನು ತೆಗೆದುಕೊಳ್ಳಿ. ದೀಪ ಹಚ್ಚಲು ಸುಲಭವಾಗುತ್ತದೆ. ಇದಕ್ಕೆ ಎರಡು ಬಾದಾಮನ್ನು ಹಾಕಿಕೊಳ್ಳಿ. ಬಾದಾಮ್ ಹಾಕುವುದರಿಂದ ಕಣ್ಣಿಗೂ ತುಂಬ ಒಳ್ಳೆಯದು. ನೋಡಿ, ಮೂರು ಕಪ್ಪನ್ನು ಮೂರು ಕಡೆ ಇಟ್ಟು ಈಗ ದೀಪವನ್ನು ಹಚ್ಚಿಕೊಳ್ಳಿ. ನಾನು ಯಾವ ರೀತಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಮಾಡಿಕೊಳ್ಳಿ. ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ನೋಡಿ, ಆರು ದೀಪ ಹಚ್ಚಿದ ನಂತರ ಒಂದು ತಟ್ಟೆಯನ್ನು ಇಡಿ. ತಟ್ಟೆಯನ್ನು ಮುಚ್ಚಿಟ್ಟು ಕೆಳಗಡೆ ದೀಪ ತಗುಲುವಂತೆ ತಟ್ಟೆಯನ್ನು ಇಡಬೇಕು. ನೋಡಿ, ಕಾಡಿಗೆ ಯಾವ ರೀತಿ ರೆಡಿಯಾಗ್ತಾ ಇದೆ. ಇದೇ ರೀತಿ ಕಾಡಿಗೆ ರೆಡಿಯಾಗುತ್ತದೆ. ಈ ಕಾಡಿಗೆ ಮಕ್ಕಳ ಕಣ್ಣಿಗೂ ಹಚ್ಚುವುದರಿಂದ ತುಂಬ ಒಳ್ಳೆಯದು. ನೋಡಿ, ದೀಪ ಎಲ್ಲ ಆರಿ ತಣ್ಣಗಾದ ನಂತರ ಈ ರೀತಿ ಬರುತ್ತದೆ. ನೋಡಿ, ತಟ್ಟೆ, ಗಿಲಾಸ್ ಎಲ್ಲ ಎಷ್ಟು ಕಪ್ಪಾಗಿದೆ. ಈ ರೀತಿ ಆದ ನಂತರ ಇದನ್ನೆಲ್ಲ ಪಕ್ಕಕ್ಕಿಡಿ. ಆ ತಟ್ಟೆಯಲ್ಲಿರುವ ಕಾಡಿಗೆಯನ್ನು ತೆಗೆದುಕೊಳ್ಳಿ. ಒಂದು ಪೇಪರ್ ಸಹಾಯದಿಂದ ಈ ಕಾಡಿಗೆಯನ್ನೆಲ್ಲ ತೆಗೆದುಕೊಳ್ಳಬೇಕು. ನೋಡಿ, ಯಾವ ರೀತಿ ಬಂದಿದೆ. ನೋಡಿ, ಈ ರೀತಿ ಎಲ್ಲವೂ ಸುಲಭವಾಗಿ ತೆಗೆದುಕೊಳ್ಳಬಹುದು. ನಾನು ತೋರಿಸುವ ಹಾಗೆ ಒಂದು ಸಲ ತೆಗೆದುಕೊಳ್ಳಿ. ನಿಮಗೆ ತುಂಬ ಸುಲಭವಾಗಿ ಮನೆಯಲ್ಲಿ ಕಾಡಿಗೆ ರೆಡಿ ಮಾಡಿಕೊಳ್ಳಬಹುದು. ಈ ಕಾಡಿಗೆ ಕಣ್ಣಿಗೂ ತುಂಬ ಒಳ್ಳೆಯದು ಹಾಗೂ ನಾವು ಮನೆಯಲ್ಲಿ ಮಾಡುವುದರಿಂದ ಯಾವ ಕೆಮಿಕಲು ಇರುವುದಿಲ್ಲ. ನೋಡಿ, ಈ ರೀತಿ ಕಾಡಿಗೆ ಎಲ್ಲ ಒಂದು ಕಡೆ ಮಾಡಿದ ನಂತರ ಇದಕ್ಕೆ ಅರ್ಧ ಸ್ಪೂನ್ ತುಪ್ಪವನ್ನು ಹಾಕಿಕೊಳ್ಳಿ. ಇದಕ್ಕೆ ಒಂದು ವಿಟಮಿನ್ ಇ ಗೋಲಿಯನ್ನು ಹಾಕಿಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನೀವು ತುಪ್ಪ ನೋಡಿಕೊಂಡು ಹಾಕಿಕೊಳ್ಳಿ, ತುಂಬ ಹಾಕಿಕೊಳ್ಳಬೇಡಿ. ಕಾಡಿಗೆ ಗಟ್ಟಿ ಇದ್ದರೆ ಹಚ್ಚಿಕೊಳ್ಳಲು ತುಂಬ ಸುಲಭವಾಗುತ್ತದೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಸಣ್ಣ ಡಬ್ಬಿಯನ್ನು ತೆಗೆದುಕೊಳ್ಳಿ. ತೆಗೆದು ಅದರಲ್ಲಿ ಹಾಕಿಕೊಳ್ಳಿ. ನೋಡಿ, ಈ ರೀತಿ ಹಾಕಿಕೊಂಡು ಅಂದರೆ ಸುಮಾರು ವರ್ಷವಾದರೂ ಈ ಕಾಡಿಗೆ ಹಾಳಾಗುವುದಿಲ್ಲ ಹಾಗೂ ತುಂಬ ಚೆನ್ನಾಗಿರುತ್ತದೆ. ಒಂದು ಸಲ ಟ್ರೈ ಮಾಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಒಂದು ಸಲ ಈ ರೀತಿ ಮಾಡಿ ಹಚ್ಚಿಕೊಳ್ಳಿ. Thank you.